ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮನೆ ಮಗ, ಉತ್ತರ ಕರ್ನಾಟಕದ ಜಾನಪದ ಹಾಗೂ ರಂಗಭೂಮಿ ಕಲಾವಿದ HB Pareet ಮಾಡುವ ಅನಂತ ಕೋಟಿ ನಮಸ್ಕಾರಗಳು. 4-5 ತಿಂಗಳುಗಳಿಂದ ವಿಡಿಯೋವನ್ನು ಹಾಕದೇ ಇದ್ದದ್ದಕ್ಕೆ ಬಹಳಷ್ಟು ಜನ ಫೋನ್ ಹಾಗೂ ಕಮೆಂಟ್ ಮೂಲಕ ಯಾಕೆ ವಿಡಿಯೋ ಹಾಕಿಲ್ಲ ಅಂತ ಕೇಳ್ತಿದ್ರು. ದಯವಿಟ್ಟು ವಿಡಿಯೋ ಹಾಕದೇ ಇದ್ದದ್ದಕ್ಕೆ ತಮ್ಮೆಲ್ಲರಲ್ಲಿ ನಾನು ಮೊದಲು ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಂದರೆ ನನ್ನದೇ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಆಗಿ 7 ಹಾಲ್ ಬ್ಲ್ಯಾಕೇಜ್ ಆಗಿದ್ದು, ಓಪನ್ ಹಾರ್ಟ್ ಸರ್ಜರಿ ಆಗಿದೆ. ಈಗ ತಮ್ಮೆಲ್ಲರ ಆಶೀರ್ವಾದ, ಹನುಮಪ್ಪನ ಕೃಪೆಯಿಂದ ನಾನು ಸಂಪೂರ್ಣ ಗುಣಮುಖನಾಗಿದ್ದೇನೆ. 50 ವರ್ಷಗಳ ನನ್ನ ಸುದೀರ್ಘ ಕಲಾ ಪಯಣಕ್ಕೆ ತಾವೆಲ್ಲರೂ ಪ್ರೋತ್ಸಾಹ ನೀಡಿ, ಸಹಕಾರ ಕೊಟ್ಟು ಬೆನ್ನು ತಟ್ಟಿ ಬೆಳೆಸಿದ್ದನ್ನು ನಾನು ಈ ಜನ್ಮದಲ್ಲಿಯೇ ಮರೆಯುವುದಿಲ್ಲ. ಹಿಂದಿನಂತೆ ಮುಂದೆಂದಿಗೂ ಕೂಡ ತಮ್ಮ ಸಹಕಾರ ಯಾವತ್ತೂ ನನಗಿರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಹೊಸ ಜೀವನದೊಂದಿಗೆ ನನ್ನ ಕಲಾ ಪಯಣ ನಿಮ್ಮ ಜೊತೆಗೆ. ವಾರಕ್ಕೆ ತಪ್ಪದೆ 2 ವಿಡಿಯೋಗಳನ್ನು ಹಾಕ್ತೀನಿ. ಹಾಸ್ಯ ಕಿರುಚಿತ್ರಗಳಲ್ಲದೆ ಜಾನಪದ ಹಾಡುಗಳನ್ನು ಕೂಡ ಕೇಳಿ, ಹರಸಿ, ಹಾರೈಸಿ. ಹೊಸದಾಗಿ ನನ್ನ ಚಾನಲ್ ನೋಡುವವರೆಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಮ್ಮೆಲ್ಲರ ಅಭಿಪ್ರಾಯಗಳನ್ನು ತಿಳಿಸಿ. ಈ ಸಂದರ್ಭದಲ್ಲಿ ನನಗೆ ಪುನರ್ಜನ್ಮ ನೀಡಿದಂಥ ವ್ಯಕ್ತಿಗಳನ್ನು ನಾನು ಸ್ಮರಿಸದೇ ಹೋದರೆ ಅದು ಅಪಚಾರವಾದೀತು. ಮಿರಜ್ ಸೇವಾ ಸದನ ಆಸ್ಪತ್ರೆಯ heart surgery doctor Tushar sir Dopadi ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಅವರ ಎಲ್ಲ ಸಿಬ್ಬಂದಿಯವರಿಗೂ ಕೂಡ ನನ್ನ ಅನಂತ ಪ್ರಣಾಮಗಳು. ಬನ್ನಿ, ಮತ್ತೊಮ್ಮೆ HB Pareet comedy ವಿಡಿಯೋಕ್ಕೆ ಸ್ವಾಗತ, ಸುಸ್ವಾಗತ. ನಾಳೆ ಬೆಳಗ್ಗೆ 8 ಗಂಟೆ 45 ನಿಮಿಷಕ್ಕೆ ಹಾಸ್ಯ ಕಿರುಚಿತ್ರ ಪ್ರೀತಿಗಾಗಿ ಬರ್ತಾ ಇದೆ. ನೋಡಿ, ಹರಸಿ, ಹಾರೈಸಿ. ನಮಸ್ಕಾರ.